ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ SSLC model question paper 1 2024-25 ತೃತೀಯ ಭಾಷೆ ಕನ್ನಡ, ಥರ್ಡ್ ಲ್ಯಾಂಗ್ವೇಜ್ ಕನ್ನಡದ ಮಾಡೆಲ್ ಕ್ವಶನ್ ಪೇಪರ್ನ ನೋಡೋಣ. ಮೊದಲು ಸಾಮಾನ್ಯ ಸೂಚನೆಗಳಿರುತ್ತದೆ. ನಂತರ first main objective types MCQ ಇರುತ್ತೆ. 4 ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾರೆ, ಅದನ್ನು ನೀವು ಓದಿ ಸರಿಯಾದದು ಯಾವುದು ಅಂತ ಟಿಕ್ ಮಾಡಬೇಕಾಗಿರುತ್ತದೆ. ನಾವು ನೋಡ್ತಾ ಇರೋದು ತೃತೀಯ ಭಾಷೆ ಕನ್ನಡ ಮಾಡೆಲ್ ಕ್ವಶನ್ ಪೇಪರ್. ಈ MCQಸ್ನಲ್ಲಿ ಮ್ಯಾಕ್ಸಿಮಮ್ ಕನ್ನಡ ವ್ಯಾಕರಣದ ಬಗ್ಗೆ ಕೇಳಿರ್ತಾರೆ. ಒಟ್ಟು 8 MCQಸ್ಗಳಿದೆ. ಸೆಕೆಂಡ್ ಮೈನ್ ಬಂದು ಅನಾಲಜಿ ಕೊಟ್ಟಿರ್ತಾರೆ. 4 ಅನಾಲಜಿ ಕ್ವಶನ್ಸ್ ಇದೆ. ಥರ್ಡ್ ಮೈನ್ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಫೋರ್ತ್ ಮೈನ್ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ. ಫಿಫ್ತ್ ಮೈನ್ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭದೊಡನೆ ಸಾರಾಂಶವನ್ನು ಬರೀಬೇಕಾಗುತ್ತೆ. ಸಿಕ್ಸ್ತ್ ಮೈನ್ 5-6 ವಾಕ್ಯಗಳಲ್ಲಿ ಉತ್ತರಿಸಬೇಕು. ಸೆವೆಂತ್ ಮೈನ್ ಕವಿಗಳ ಪರಿಚಯ, ಕವಿ ಪರಿಚಯ, ಕಾಲಾಕೃತಿಗಳನ್ನು ಬರೀಬೇಕು. ಏಯ್ತ್ ಮೈನ್ ಗಾದೆ ವಿಸ್ತರಣೆ. ನೈನ್ತ್ ಮೈನ್ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರಿಸಿ. ಟೆಂತ್ ಮೈನ್ ಪದ್ಯ ಭಾಗ ಪೂರ್ಣಗೊಳಿಸೋದು. 11th main ಗದ್ಯ ಭಾಗ ಕೊಟ್ಟಿರ್ತಾರೆ, ಅದನ್ನು ಸಂಪೂರ್ಣವಾಗಿ ಓದ್ಬಿಟ್ಟು ಪ್ರಶ್ನೆಗೆ ಉತ್ತರಿಸಬೇಕಾಗುತ್ತೆ. 12th main ಪ್ರಬಂಧ ಬರೀಬೇಕಾಗುತ್ತದೆ. 2 ವಿಷಯ ಕೊಟ್ಟಿರ್ತಾರೆ, ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರಬಂಧ ಬರೀಬೇಕಾಗುತ್ತೆ. 13th main ಪತ್ರಲೇಖನ, ಲೆಟರ್ ರೈಟಿಂಗ್ ಬರೀಬೇಕಾಗುತ್ತೆ. ಇದೇ ರೀತಿ ನಿಮಗೆ ಇನ್ನಷ್ಟು ಮಾಡೆಲ್ ಕ್ವಶನ್ ಪೇಪರ್ ಬೇಕಿದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.